ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸುನೀಲ್ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಯೂಸ್ಫುಲ್ ಆಗಿರೋ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಈ ವಿಡಿಯೋ ಬಂದು ಯಾರೇ ಸ್ಟೂಡೆಂಟ್ ಇರ್ತಾರೆ ತುಂಬ ಯೂಸ್ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಾನು ಏನು ನಿಮಗೆ ಮಾಹಿತಿನ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ, ಈ ವಿಡಿಯೋ ಯಾರೇ ಸ್ಟೂಡೆಂಟ್ ಇರ್ತಾರೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ನಮ್ಮ ಹತ್ರ ಪಿಡಿಎಫ್ ಇರ್ಬೋದು, ಏನಾದ್ರು ಫೋಟೋ ಇರ್ಬೋದು, ಮತ್ತು ಏನಾರ ಫೈಲ್ಸ್ಗಳಿರ್ಬೋದು, ಅದನ್ನ ನಾವು ಯಾವ ಥರ ನಮ್ಮ ಆಡಿಯೋಗೆ ಯಾವ ಥರ ಕನ್ವರ್ಟ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಸ್ಟೂಡೆಂಟ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮ್ಮ ಹತ್ರ ಸುಮಾರು ನೋಟ್ಸ್ ಇರ್ತವೆ, ಪಿಡಿಎಫ್ ಇರ್ಬೋದು ಮತ್ತು ಬೇರೆ ಬೇರೆ ಫಾರ್ಮೇಟಲ್ಲಿರೋ ನೋಟ್ಸ್ಗಳಿರ್ತವೆ. ಅದನ್ನ ನೀವು ಯಾವ ಥರ ಆಡಿಯೋಗೆ ಕನ್ವರ್ಟ್ ಮಾಡ್ಕೊಳ್ಳೋದು, ಎಂ ಪಿ ತ್ರೀಗೆ ಕನ್ವರ್ಟ್ ಮಾಡ್ಕೊಂಡು ಯಾವ ಥರ ಕೇಳ್ಬೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ಥರ ಕನ್ವರ್ಟ್ ಮಾಡ್ಕೊಳ್ಳೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಮಗೆ ನಿಮಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಸ್ಟಾರ್ಟ್ ಮಾಡುವ ಮುಂಚೆ ಫ್ರೆಂಡ್ಸ್, ನೀವೇನಾದ್ರು ನಮ್ಮ ವಾಟ್ಸಪ್ ಗ್ರೂಪ್ಗೆ ಏನಾದ್ರು ಜಾಯ್ನ್ ಆಗಬೇಕಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕು ಹಾಗೆ ನಮ್ಮ ನಂಬರ್ ಕೂಡ ಕೊಟ್ಟಿರ್ತೀವಿ ಫ್ರೆಂಡ್ಸ್. ನೀವು ಅದ್ರ ಮೂಲಕ ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮತ್ತೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Hello friends. If you like the technology information we provide, then subscribe to our YouTube channel. Also, if you want to join our WhatsApp group, you can call this number six three six one zero six seven nine three six.
ಹಾಂ ಓಕೆ ಫ್ರೆಂಡ್ಸ್, ಇವಾಗ ನಾವು ಇನ್ಸ್ಟಾ ರೀಡರ್ ಅಪ್ಲಿಕೇಶನ್ನ ಓಪನ್ ಮಾಡೋಣ. ಆ ಥರ ಯಾವ ಥರ ಆಡಿಯೋಕ್ಕೆ ಆಡಿಯೋನ ಕನ್ವರ್ಟ್ ಮಾಡೋದಂತ ತೋರಿಸ್ಕೊಡ್ತೀನಿ.
Home button. Page system launcher. YouTube accept. Settings. Enter. I A I. It Studio. InstaReader.
Okay friends, ಈ ಇನ್ಸ್ಟಾ ರೀಡರು ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಕೊಟ್ಟಿರ್ತೀವಿ, ಪಿನ್ ಮಾಡಿರ್ತೀನಿ. ಮತ್ತು ನಮ್ಮ ವಾಟ್ಸಪ್ ಗ್ರೂಪ್ ಲಿಂಕು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಅಲ್ಲಿಂದ ಇನ್ಸ್ಟಾ ಇನ್ಸ್ಟಾ ರೀಡರು ಅಪ್ಲಿಕೇಶನ್ನ ನೀವು ಪಡ್ಕೋಬೋದು. ಹಾಗೆ ನೀವು ಪ್ಲೇಸ್ಟೋರಲ್ಲಿ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಸಿಗುತ್ತೆ ಫ್ರೆಂಡ್ಸ್ ಇನ್ಸ್ಟಾ ರೀಡರು. ಅಲ್ಲಿಂದ ಮೂಲಕನೂ ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಓಕೆ, ಇವಾಗ ಇನ್ಸ್ಟಾ ರೀಡರ್ನ ಓಪನ್ ಮಾಡೋಣ.
Application icon.
Okay friends, Insta Reader open ಮಾಡಿದ್ದೀನಿ. ಇವಾಗ ಹಂಗೆ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ ಇಲ್ಲಿ ಮೆನ್ಯೂ ಇರುತ್ತೆ.
Menu button.
ಈ ಮೆನ್ಯೂ ಒಳಗಡೆ ಇದು ಒಳಗಡೆ ಇದಕ್ಕೆ ಸೆಟ್ಟಿಂಗ್ ಮಾಡ್ಕೋಬೇಕಾಗಿರೋ ಆಪ್ಷನ್ಸ್ ಇರುತ್ತೆ. ಇದ್ರ ಬಗ್ಗೆ ಬೇಕಾದ್ರೆ ಬೇ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಗೆ ಏನಾರು ಇಂಟ್ರೆಸ್ಟ್ ಇದ್ದರೆ ತಿಳಿಸ್ಕೊಡ್ಬೇಕು ಅಂತ ನೀವೇನಾರು ಕೇಳ್ಕೊಂಡ್ರೆ ಕಮೆಂಟ್ ಮಾಡಿ ತಿಳಿಸಿ. ಬೇಕಂದರೆ ಇದ್ರ ಬಗ್ಗೆ ಇನ್ನು ಇದು ಸೆಟ್ಟಿಂಗ್ಸ್ ಏನೇನು ಸೆಟ್ಟಿಂಗ್ಸ್ ಇದೆ ಅಂತ ಡೀಟೇಲ್ಸಾಗೆಲ್ಲ ನಿಮಗೆ ತಿಳಿಸ್ಕೊಡ್ತೀನಿ.
My audiobooks.
ಇಲ್ಲಿ ಮೈ audio ಬುಕ್ಸ್, ನಾವೇನಾರ audio ಬುಕ್ ಆಡಿಯೋನ ಕ್ರಿಯೇಟ್ ಮಾಡಿಕೊಂಡು ಸೇವ್ ಕೊಟ್ಟಿದ್ರೆ ನಾವು ಕೇಳುತ್ತೆ ಲಾಸ್ಟಲ್ಲಿ ಏನೋ ಸೇವ್ ಮಾಡ್ತೀರಾ ಅಂತ. ನಾವು ಸೇವ್ ಕೊಟ್ಟಿದ್ರೆ ನಮ್ಗೆ ಇಲ್ಲಿ ಸಿಗುತ್ತೆ.
Search your audiobooks button.
ಇಲ್ಲಿ ಬೇಕಾದ್ರೆ ನಾವು ಸರ್ಚ್ ಮಾಡಿ ಬೇಕಂದ್ರೆ ನಾವು ಸರ್ಚ್ ಮಾಡಿದ್ರು ಕೂಡ ನಮಗೆ ಸಿಗುತ್ತೆ. ಸರ್ಚ್ ಆಪ್ಷನ್ಸ್ ಕೂಡ ಇದೆ.
Welcome colon close parent your audiobooks is empty. Click on Create New Audiobook button to start creating your own audiobooks from photos containing printed or handwritten text, P D F, D O C X, P P T, Excel, text and web page link. These files can also be shared or opened with InstaReader to convert into audiobooks. Click on the menu button to learn how to use the app, contact us, change preferences and to access many other options.
ಇಲ್ಲಿ ನೀವು ಕೇಳಿಸ್ಕೊಂಡಿರ್ಬೋದು ಯಾವ್ಯಾವ ಫಾರ್ಮೇಟಲ್ಲಿ ನಾವು ಆಡಿಯೋನ ಕ್ರಿಯೇಟ್ ಮಾಡ್ಬೋದು ಅಂತ. ಮತ್ತು ಪಿ ಡಿ ಎಫ್ ಆಗಿರ್ಬೋದು, ಸುಮಾರಿನ ಎಲ್ಲದಕ್ಕೂ ಸಪೋರ್ಟ್ ಮಾಡುತ್ತೆ.
Create new audiobook button.
ಇಲ್ಲಿ ನಾವು ಮುಂದಕ್ಕೆ ಹಂಗೆ ಸ್ವೈಪ್ ಮಾಡಿದ್ರೆ ಕ್ರಿಯೇಟ್ ನ್ಯೂ audio ಬುಕ್ ಅಂತ ಸಿಗುತ್ತೆ ಫ್ರೆಂಡ್ಸ್. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡೋಣ.
InstaReader.
Okay, create new audio book ಮೇಲೆ ಕ್ಲಿಕ್ ಮಾಡಿದ್ದೀವಿ. ಇವಾಗ ನಾವು ಮುಂದಕ್ಕೆ ಹಂಗೆ ಸ್ವೈಪ್ ಮಾಡಿದ್ರೆ
Upload P D F, photos, D O C X, T X T, P P T, Excel or InstaReader audiobook zip button.
Okay, ಇಲ್ಲಿ ಯಾವ್ಯಾವ ಫಾರ್ಮೆಟ್ಗೂ ಸಪೋರ್ಟ್ ಮಾಡುತ್ತೆ ಅಂತ ಇಲ್ಲಿದೆ.
Upload. P D F.
P D F ಇದ್ರೂ ಕೂಡ ನೀವು audio ಮಾಡ್ಕೋಬೋದು.
Photos.
Photo ಇದ್ರೂ ಕೂಡ ಫೋಟೋ ಇದ್ರೂ ಕೂಡ ನೀವು ಆಡಿಯೋಗೆ ಕನ್ವರ್ಟ್ ಮಾಡ್ಕೋಬೋದು.
D O C X. D O C X.
D O C X ಅಂತ ಇದೆ, ಇದು ಇದ್ರ ಇದು ಇದ್ರೂ ಕೂಡ ನೀವು ಆಡಿಯೋಗೆ convert ಮಾಡ್ಕೋಬೋದು.
D O T X T.
T X T file ಇದ್ರೂ ಕೂಡ ಆಡಿಯೋಗೆ ಕನ್ವರ್ಟ್ ಮಾಡ್ಕೋಬೋದು ನೀವು.
P P T.
P P T ಇದ್ರೂ ಕೂಡ ನೀವು audio convert ಮಾಡ್ಕೋಬೋದು. ಅದೇ ಎಕ್ ಹಾಗೆ ಎಕ್ಸೆಲ್ ಫಾರ್ಮೆಟಲ್ಲಿ ಇದ್ರೂ ಕೂಡ ನೀವು ಆಡಿಯೋಗೆ ಕನ್ವರ್ಟ್ ಮಾಡ್ಕೋಬೋದು.
Excel.
ಇಲ್ಲಿನ ಸುಮಾರು ಆಪ್ಷನ್ಸ್ ಇದೆ.
Take photo from camera button.
Take photo ಅಂತಲೂ ಇದೆ,
Read from web page link button.
Read from web page ಅಂತಲೂ ಇದೆ, Read text ಇದೆ, Close ಇದೆ.
Read text button. Close button.
ಓಕೆ, ನಾವು ಅಪ್ಲೋಡ್ ಪಿ ಡಿ ಎಫ್ ಅಂತ ಇದೆಯಲ್ಲ ಅದ್ರ ಮೇಲೆ ನಾವು ಕ್ಲಿಕ್ ಮಾಡೋಣ. ಫಸ್ಟ್ ಆಪ್ಷನ್ಸ್ ಇದೆಯಲ್ಲ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
Read te- read from, take photo from, upload P D F, photos, D O C X, T X T, P P T, Excel or InstaReader audiobook zip button.
Okay friends, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ನಮ್ಮ ಇಂಟರ್ನಲ್ ಸ್ಟೋರೇಜ್ಗೆ ಹೋಗುತ್ತೆ.
Telegram.
Okay friends, ನಮ್ಮ ಇನ್ಸ್ಟಾ ಇಂಟರ್ನಲ್ ಸ್ಟೋರೇಜ್ಗೆ ಬರುತ್ತೆ.
Dream nine i five G.
Okay, ನನ್ನ ಫೋ ನಮ್ಮ ಫೋನ್ ಹೆಸರು ಹೇಳುತ್ತೆ. ನೀವು ನಿಮ್ಮ ಯಾವ ಫೋನ್ ಆ ನೇಮ್ ಹೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮಗೆ ಇಂಟರ್ನಲ್ ಸ್ಟೋರೇಜ್ಗೆ ಅದು ಬರುತ್ತೆ. ನೀವು ಯಾವ ಫೋಲ್ಡರಲ್ಲಿದೆ ಆ ಪಿ ಡಿ ಎಫ್ ಇರ್ಬೋದು, ಫೋಟೋ ಇರ್ಬೋದು, ಟಿ ಎಕ್ಸ್ ಟಿ ಇರ್ಬೋದು, ಯಾವ ಫೈಲು ಎಲ್ಲಿದೆ ಅಂತ ನಿಮ್ಗೆ ಗೊತ್ತಿರುತ್ತಲ್ಲ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
Download.
ಇಲ್ಲಿ ನಾನು ಡೌನ್ಲೋಡ್ ಅನ್ನೋ ಫೋಲ್ಡರಲ್ಲಿ ಒಂದು ಕಂಪ್ಯೂಟರ್ ನೋಟ್ಸ್ ಇದೆ, ಒಂದು ಟೆನ್ ಪೇಜ್ ಇದೆ. ಅದನ್ನ ನಾನು ಯಾವ ಥರ ಆಡಿಯೋಗೆ ಮಾಡ್ಕೋತೀನಿ, ಅದು ಬಂದು ಪಿ ಡಿ ಎಫ್ ಎಲ್ಲಿದೆ ಅದನ್ನ ಆಡಿಯೋಗೆ ಕನ್ವರ್ಟ್ ಮಾಡ್ಕೊಳ್ಳೋಣ.
Telegram. Large files unchecked button. This week unchecked button. Files in Telegram. List view button. Show routes button. Telegram. Search button. More options button. Add underscore all underscore folder. Computer underscore knowledge underscore. Preview the file compute. Lesson three generation of computer dot P D F two hundred forty-eight K B twelve colon fifty-three P M.
Okay friends, okay friends ಇಲ್ಲಿ ಒಂದು ಇದೆ. ಇದನ್ನ ನಾವು ವಿಡಿಯೋ ಸಾರಿ ಆಡಿಯೋಗೆ ಕನ್ವರ್ಟ್ ಮಾಡ್ಕೊಳ್ಳೋಣ. ಪಿ ಡಿ ಎಫ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ ಇವಾಗ.
Preview. Lesson three generation of computer. P D F two hundred forty-eight K B twelve colon fifty-three P M.
Okay friends, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡೋಣ.
Inst- InstaReader.
ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಇನ್ಸ್ಟಾ ರೀಡರ್ಗೆ ಬರುತ್ತೆ. ಓಕೆ, ಇವಾಗ ಹಂಗೆ ನಾವು ಮುಂದಕ್ಕೆ ಸ್ವೈಪ್ ಮಾಡೋಣ.
Choose pages.
ಇಲ್ಲಿ ಚೂಸ್ ಪೇಜಸ್ ಅಂತ ಇದೆ.
one. From page text box.
ಇಲ್ಲಿ ಫಸ್ಟ್ ಟೈಮ್ ಪೇಜ್ ಸೆಲೆಕ್ಟ್ ಆಗಿರುತ್ತೆ.
ten. To page text box.
ಇದು ಟೆನ್ ಅಂತ ಇದೆ, ಯಾಕಂದರೆ ಇಲ್ಲಿ ಟೆನ್ ಪೇಜಸ್ ಇದೆ ಅದು. ಇವಾಗ ನಮಗೆ ಒಂದು ಪೇಜಿಂದ ನಮಗೆ ಸ್ಟಾರ್ಟ್ ಆಗಬಾರ್ದು, ಫೋರ್ ಆರ್ ತ್ರೀ ಟೂ ಹಿಂಗೆ ಸ್ಟಾರ್ಟ್ ಆಗಬೇಕು audio ಅಂದರೆ. ಅಲ್ಲಿಂದ ನಮಗೆ audio ಸ್ಟಾರ್ಟ್ ಆಗಬೇಕು. ಫಸ್ಟ್ ಪೇಜು ಸೆಕೆಂಡ್ ಪೇಜ್ ಬೇಡ ಅಂದರೆ ಇಲ್ಲಿ ಒನ್ ಅಂತ ಇದೆಯಲ್ಲ, ಇದನ್ನ ನೀವು ಚೇಂಜ್ ಮಾಡ್ಕೋಬೋದು.
one. From page text box.
ಒನ್ ಇರೋದನ್ನ ಟೂ ಮಾಡ್ಬೋದು, ಟೂ ಇರೋದನ್ನ ತ್ರೀ ಮಾಡ್ಬೋದು.
ten. To page text box.
Okay madam, ಇಲ್ಲಿ ಟೆನ್ ಅಂತ ಇದೆ. ಬೇಕಾದ್ರೆ ನಮಗೆ ಟೆಂತ್ ಟೆಂತ್ ಇರೋ ಪೇಜಸ್ ಬೇಡ ಅಂದರೆ ನಮಗೆ ಟೆನ್ ಇರೋದನ್ನ ನೈನ್ ಮಾಡ್ಕೊಂಡ್ರೆ ನೈನ್ ಪೇಜ್ವರೆಗೂ ಮಾತ್ರ ನಮಗೆ audio ಆಗುತ್ತೆ. ಇನ್ನು ಟೆನ್ ಇನ್ನೊಂದು ಪೇಜ್ ಇರೋದು ನಮಗೆ audio ಆಗಿ ಕನ್ವರ್ಟ್ ಆಗಲ್ಲ.
Okay.
ಆಮೇಲೆ ನೆಕ್ಸ್ಟ್ ಓಕೆ ಅಂತ ಸಿಗುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
Processing page one.
Okay, processing ಆಯ್ತೈತೆ. ಟೆನ್ ಪೇಜ್ ಇರೋದ್ರಿಂದ ಜಾಸ್ತಿ ಫಾಸ್ಟಾಗಿ ಕೂಡ ಆಗುತ್ತೆ.
Processing page one.
Okay, processing
Page one. Lesson three. Generation of Computers. The modern computer took its shape with the arrival of your time. It had been around sixteenth century when the evolution of the computer started. The initial computer faced many changes, obviously for the betterment. It continuously improved itself in terms of speed, accuracy.
Okay friends, ಇವಾಗ ನಮಗೆ ಆಡಿಯೋಗೆ ಕನ್ವರ್ಟ್ ಆಗಿದೆ. ಇವಾಗ ಅದನ್ನ ನಾವು ಸೇವ್ ಮಾಡ್ಕೋಬೇಕಾಗುತ್ತೆ. ಎಮ್ ಪಿ ತ್ರೀ ಫಾರ್ಮ್ಯಾಟು ಮತ್ತು ಸುಮಾರು ಫಾರ್ಮ್ಯಾಟೆಲ್ಲ ಸಿಗುತ್ತೆ. ನಮ್ಗೆ ಯಾವ ಫಾರ್ಮ್ಯಾಟಲ್ಲಿ ಬೇಕು ನಮಗೆ ಆ ಫಾರ್ಮ್ಯಾಟಲ್ಲಿ ನಾವು ಸೇವ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಅದು ಪಾಸ್ ಆಗಿತ್ತು, ಸ್ಟಾಪ್ ಮಾಡಿದ್ದೀನಿ. ಇವಾಗ ನಾವು ಕೆಳಗಡೆ ಅಂದರೆ ನಮ್ಮ ಹೋಮ್ ಮತ್ತು ಬ್ಯಾಕ್ ಬಟನ್ ಸ್ವಲ್ಪ ಮೇಲ್ಗಡೆ ಟಚ್ ಮಾಡಿದ್ರೆ ಇಲ್ಲಿ ನಮಗೆ ಬಟನ್ಗಳು ಸಿಗ್ತವೆ, ಒಂದಷ್ಟು ಬಟನ್ಗಳು.
Play button.
ಪ್ಲೇ ಬಟನ್ ಇದೆ. ಪ್ಲೇ ಮಾಡಿದ್ರೆ ನಮಗೆ ಏನದು ಪಿ ಡಿ ಎಫ್ ಅಲ್ಲಿ ನಾನು ಅಲ್ಲಿಂದ ಇಂಟರ್ನೆಟ್ ಸ್ಟೋರಿಂದ ಇಲ್ಲಿಗೆ ಕನ್ವರ್ಟ್ ಮಾಡ್ಕೊಳ್ಳೋಕೆ ನಾನು ಸೆಲೆಕ್ಟ್ ಮಾಡ್ಕೊಳಲ್ಲ. ಇವಾಗ ನಮಗೆ ಅದು audio ಫಾರ್ಮೇಟಲ್ಲಿ ಆಗಿದೆ. ಇವಾಗ ಇದು ಪ್ಲೇ ಮೇಲೆ ಕ್ಲಿಕ್ ಮಾಡಿದ್ರೆ ನಮ್ಗೆ ಪ್ಲೇ ಆಗುತ್ತೆ.
nineteen fifty-six. two. Second generation computers, nineteen fifty-six to nineteen sixty-three. three. Third generation computers, nineteen sixty.
Okay friends, ಇಲ್ಲಿ ಟೆನ್ ಪೇಜಸ್ ಕೂಡ ನಮಗೆ ಆಡಿಯೋದಲ್ಲಿ ಕನ್ವರ್ಟ್ ಆಗಿರುತ್ತೆ. ಇಲ್ಲಿ ಒಂದಷ್ಟು ಟ್ಯಾಬ್ಗಳು ಕೂಡ ನಮಗೆ ಸಿಗ್ತವೆ.
Save button.
ಇಲ್ಲಿ ನಾವು ಸೇವ್ ಕೂಡ ಮಾಡ್ಕೋಬೋದು.
Play button.
Play ಮಾಡಿದ್ರೆ ಪ್ಲೇ ಕೂಡ ಆಗುತ್ತೆ.
Replay page button.
ಇಲ್ಲಿ ರಿಪ್ಲೇ ಕೂಡ ಮಾಡ್ಕೋಬೋದು.
Forward ten seconds.
Forward ಕೂಡ ಮಾಡ್ಬೋದು.
Rewind ten seconds button.
Rewind ಇದೆ.
Next page button.
Next page ಬೇಕಾದ್ರೂ ನಾವು ಜಂಪ್ ಆಗ್ಬೋದು.
Previous page button.
Previous ಪೇಜ್ಗೂ ಅಷ್ಟೇ.
sixty-two percent.
Okay friends, ಇಷ್ಟು ಆಪ್ಷನ್ಸು ನಮಗೆ ಇಲ್ಲಿ ಇವಾಗ ಸಿಗ್ತವೆ.
Or rewind audio slider.
ಇವಾಗ ನಾವು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ
Page one lesson three. Current page one. Go to page text. Settings button.
ಇಲ್ಲಿ ನಮಗೆ ಸೆಟ್ಟಿಂಗ್ಸ್ ಅಂತ ಸಿಗುತ್ತೆ. ಇಲ್ಲಿ ಮೇಲ್ಗಡೆ ನಮಗೆ ಸೆಟ್ಟಿಂಗ್ಸ್ ಸಿಗುತ್ತೆ.
Tools button.
ಇಲ್ಲಿ ಟೂಲ್ಸ್ ಅಂತ ಸಿಗುತ್ತೆ. ಈ ಟೂಲ್ಸ್ ಒಳಗೆ ನಾವು ಬರಬೇಕಾಗುತ್ತೆ. ನಾವು ಆಡಿಯೋಗೆ ಕನ್ವರ್ಟ್ ಮಾಡ್ಕೋಬೇಕಂದ್ರೆ ಈ ಟೂಲ್ಸ್ ಅಂತ ಇದೆಯಲ್ಲ, ಇದ್ರ ಒಳಗೆ ಬರೋಣ.
Set. Tools button.
Okay friends, ಇಲ್ಲಿ ಟೂಲ್ಸ್ ಒಳಗೆ ಬಂದಮೇಲೆ ಇಲ್ಲಿ ನಮ್ಗೆ ಇನ್ನೂ ಒಂದು ಅಷ್ಟು ಆಪ್ಷನ್ಸ್ಗಳು ಸಿಗ್ತವೆ.
Share button.
Share ಸಿಗುತ್ತೆ, ನಾವು ಬೇರೆಯವ್ರಿಗೆ ಶೇರ್ ಕೂಡ ಮಾಡ್ಬೋದು.
Download button.
Download ಇದೆ.
Notes button.
ಇಲ್ಲಿ ನಾವು ನೋಟ್ಸ್ ಹಾಕಿ ಬೇಕಾದ್ರೆ ನಾವು ಕ್ರಿಯೇಟ್ ಮಾಡ್ಕೋಬೋದು.
Bookmark button.
Book mark ಕೂಡ ನಾವು ಮಾಡ್ಕೋಬೋದು.
Search text button.
ಇಲ್ಲಿ ಇಷ್ಟು ಆಪ್ಷನ್ಸ್ ಇದೆ. ಇವಾಗ ನಾವು ಡೌನ್ಲೋಡ್ ಅಂತ ಈ ಸಿಕ್ಕಿತ್ತಲ್ಲ, ಈ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡೋಣ.
Book. Note. Down. Share. Download button.
okay, Download ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲೂ ಒಂದು ಸ್ವಲ್ಪ ಆಪ್ಷ ಆಪ್ಷನ್ಸ್ ಎಲ್ಲ ನಿಮಗೆ ಬರ್ತವೆ. ಓಕೆ, ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ದೀನಿ.
Select download format.
ಅದು ಸೆಲೆಕ್ಟ್ ಡೌನ್ಲೋಡ್ ಫಾರ್ಮೇಟ್ ಅಂತ ಇದೆ. ಯಾವ ನಿಮ್ಗೆ ಯಾವ ಫಾರ್ಮೇಟಲ್ಲಿ ಬೇಕು ನೀವು ಆ ಫಾರ್ಮೇಟಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಿ ಯಾವ್ಯಾವ ಫಾರ್ಮೇಟ್ ಇದೆ ಅಂತಲೂ ಒಂದ್ಸತಿ ಚೆಕ್ ಮಾಡಿಬಿಡೋಣ.
Audio button.
ಇಲ್ಲಿ audio ಇದೆ. audio ಅಂದರೆ ಇದು ಎಮ್ ಪಿ ಸಿ ಫಾರ್ಮೇಟಲ್ಲಿ ಆಗುತ್ತೆ.
Text button.
ಇಲ್ಲಿ ಟೆಕ್ಸ್ಟು ಅಂದರೆ ಟೆಕ್ಸ್ಟ್ ಫಾರ್ಮೇಟಲ್ಲಿ ಆಗುತ್ತೆ.
E P U B button.
Hip hop ಇದೆ.
D O C X button.
D O C X ಅಂತ ಇದೊಂದು ಫಾರ್ಮೇಟ್ ಇದೆ.
P D F button.
P D F ಇದೆ.
Zip also includes notes, bookmarks and skip text.
ಜಿಫ್ ಇದೆ.
Close button.
ಇಷ್ಟು ಫಾರ್ಮೇಟು ನಿಮಗೆ ಡೌನ್ಲೋಡ್ ಕ್ಲಿಕ್ ಮಾಡಾದ್ಮೇಲೆ ಸಿಗುತ್ತೆ. ನಮಗೆ ಇಲ್ಲಿ audio ಅಂತ ಇದೆಯಲ್ಲ,
Zip, P, E P U B button. Text button. Audio button.
Okay, audio ಅಂತ ಇದೆ. ಈ audio ಮೇಲೆ ಕ್ಲಿಕ್ ಮಾಡೋಣ. audio ಫಾರ್ಮೇಟಲ್ಲಿ ಬೇಕಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ audio ಫಾರ್ಮೇಟ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಮುಂದಕ್ಕೆ ಹಂಗೆ ಸ್ವೈಪ್ ಮಾಡೋಣ.
Choose pages.
Choose pages ಅಂತ ಇಲ್ಲ, ಇದು ಇಲ್ಲೂ ಕೂಡ ನಿಮಗೆ ಕೇಳುತ್ತೆ ಎಷ್ಟನೇ ಪೇಜಿಂದ ನಿಮಗೆ audio ಬೇಕು ಅಂತ.
one. From page text box.
ನೀವು ನಮಗೆ ಒಂದನೇ ಪೇಜ್ ಬೇಡ, ನಮಗೆ ಸೆಕೆಂಡ್ನೇ ಪೇಜಿಂದ ಬೇಕಂದರೆ ಇಲ್ಲಿ ನಾವು ಚೇಂಜ್ ಮಾಡ್ಕೋಬೋದು. ಇಲ್ಲೂ ಕೂಡ ಒಂದ್ಸತಿ ಕನ್ಫರ್ಮೇಷನ್ಗೆ ಕೇಳುತ್ತೆ.
ten. To page text box.
okay, ನಮಗೆ ಫಸ್ಟ್ ಪೇಜಿಂದನೇ ಇರಲಿ, ಫಸ್ಟ್ ಪೇಜಿಂದ ಟೆನ್ ಪೇಜ್ವರೆಗೂ ಇರಲಿ.
Include page number check check box.
ಈ ಇನ್ಕ್ಲೂಡ್ ಪೇಜ್ ನಂಬರ್ ಅಂತ ಇದೆಯಲ್ಲ, ಇದು ಚೆಕ್ ಆಗಿರುತ್ತೆ. ಇದನ್ನ ನೀವು not check ಮಾಡಿಕೊಂಡ್ರೆ ಇವಾಗ ಒಂದು ಪೇಜ್ ಆದಮೇಲೆ ಸೆಕೆಂಡ್ನೇ ಪೇಜು ನಮ್ಗೆ ರೀಡ್ ಮಾಡುವಾಗ ಅದು ಸೆಕೆಂಡ್ನೇ ಪೇಜ್ ಅಂತ ನಮಗೆ ಹೇಳಲ್ಲ. ಹಾಗೆ ಮತ್ತು ಇಲ್ಲಿ ಇದನ್ನ ಚೆಕ್ ಮಾಡಿಕೊಂಡಾಗ ಇಲ್ಲಿ ಯಾವ ಥರ ನಮಗೆ ಇಂಟರ್ನಲ್ ಸ್ಟೋರೇಜಲ್ಲಿ ನಮಗೆ ಸಿಗುತ್ತೆ ಅಂದರೆ, ಇವಾಗ ಒಂದು ಪೇಜ್ ಒಂದು ಇವಾಗ ಒಂದನೇ ಪೇಜ್ ಒಂದು audio ಇರುತ್ತೆ, ಸೆಕೆಂಡ್ನೇ ಪೇಜ್ ಇನ್ನೊಂದು audio ಇರುತ್ತೆ, ಥರ್ಡ್ ಪೇಜ್ ಇನ್ನೊಂದು audio ಇರುತ್ತೆ. ಎಲ್ಲ ಸಪ್ ಸಪ್ರೇಟಾಗಿ ಇರುತ್ತೆ. ಒಂದೇ ಫೋಲ್ಡರಲ್ಲಿ ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿರುತ್ತೆ. ಒಂದು ಫಸ್ಟ್ನೇ ಪೇಜು ಒಂದು audio, ಎರಡನೇ ಪೇಜು ಇನ್ನೊಂದು audio, ಹೀಗೆ ಸಪ್ ಸಪ್ರೇಟಲ್ಲಿ ನಮಗೆ ಇಂಟರ್ನಲ್ ಸ್ಟೋರೇಜಲ್ಲಿ ನಮಗೆ ಸಿಗುತ್ತೆ. ನಮಗೆ ಇದು ಪೇಜ್ ನಂಬರ್ ರೀಡ್ ಮಾಡಬೇಕಲ್ವ, ಇವಾಗ ಪೇಜ್ ಒಂದು ಪೇಜ್ ಮುಗ್ದಾದ್ಮೇಲೆ ಸೆಕೆಂಡ್ ಪೇಜ್ ಅಂತ ಹೇಳ್ಬಿಟ್ಟು ನಮಗೆ ಹೇಳಿದಾಗ ಓ ಇದು ಸೆಕೆಂಡ್ ಪೇಜ್ ಅಂತ ಆವಾಗ ನಮಗೆ ಗೊತ್ತಾಗುತ್ತೆ. ಇದು ಹಂಗೆ ಟಿಕ್ ಇರುತ್ತೆ, ಇದನ್ನ ಟಿಕ್ ಮಾಡ್ಕೊಳ್ಳಿ.
OK.
Okay ಅಂತ ಇದೆ, ಓಕೆ ಮೇಲೆ ಕ್ಲಿಕ್ ಮಾಡೋಣ. ಪ್ರೊಸೆಸಿಂಗ್ ಆಗುತ್ತೆ ಆಡಿಯೋಗೆ.
ಓಕೆ, ಇವಾಗ ಮುಂದಕ್ಕೆ ಹಂಗೆ ಸ್ವೈಪ್ ಮಾಡೋಣ.
Back button. Select language.
Okay, ಹಾಂ, ಇಲ್ಲಿ ಸೆಲೆಕ್ಟ್ ಲ್ಯಾಂಗ್ವೇಜ್ ಅಂತ ಕೇಳುತ್ತೆ. ನಿಮಗೆ ಗೊತ್ತಿರಬೇಕಾಗುತ್ತೆ ಫ್ರೆಂಡ್ಸ್, ಇಲ್ಲಿ ನಾವು audio convert ಮಾಡ್ತಾ ಇದ್ದೀವಲ್ಲ, ಆ ಆ ಪಿ ಡಿ ಎಫ್ ಅಲ್ಲಿ ಯಾವ ಲ್ಯಾಂಗ್ವೇಜ್ ಇದೆ ಅಂತ ನೀವು ತಿಳ್ಕೊಬೇಕಾಗುತ್ತೆ ಫಸ್ಟೇ. ಇಂಗ್ಲೀಷ್ ಇದೆಯಾ, ಹಿಂದಿ ಇದೆಯಾ, ಕನ್ನಡ ಇದೆಯಾ, ತೆಲುಗು ಇದೆಯಾ ಪಿ ಡಿ ಎಫ್ ಅಲ್ಲಿ ಅಂತ ನಾವು ತಿಳ್ಕೊಬೇಕಾಗುತ್ತೆ. ಆವಾಗ ಇಲ್ಲಿ ನಾವು ಆ ಪಿ ಡಿ ಎಫ್ ಅಲ್ಲಿ ಯಾವ ಲ್ಯಾಂಗ್ವೇಜ್ ಇದೆ ಆ ಲ್ಯಾಂಗ್ವೇಜ್ನ ನಾವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡೋಣ. ನಾವು ಕೇಳಿಸ್ಕೊಂಡಿದ್ದೀವಲ್ಲ, ಆವಾಗ ಕಂಪ್ಯೂಟರ್ ನೋಟ್ಸ್ ಬಂದು ಇಂಗ್ಲೀಷಲ್ಲಿದೆ, ನಾವು ಇಂಗ್ಲೀಷ್ನ ಸೆಲೆಕ್ಟ್ ಮಾಡೋಣ.
Search language. Detect automatic.
ಬೇಕಾದ್ರೆ ಇಲ್ಲಿ ಸರ್ಚ್ ಮಾಡ್ಕೋಬೋದು.
Search language button.
ಇಲ್ಲಿ ಡಿಟೆಕ್ಟ್ ಅಂತ ಹೇಳುತ್ತೆ.
Detect automatically.
Okay, detect ಅಂತ ಹೇಳಿದ್ರು ಕೂಡ ನಾವು ಲ್ಯಾಂಗ್ವೇಜ್ನ ನಾವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಾವು ಇಂಗ್ಲೀಷು ಆ ಪಿ ಡಿ ಎಫ್ ಅಲ್ಲಿ ಇಂಗ್ಲೀಷ್ ಇರೋದ್ರಿಂದ ನಾವು ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡೋಣ.
Albanian, Arabic,
ಇಲ್ಲಿ ನಮಗೆ ಪ್ರತಿಯೊಂದು ಲ್ಯಾಂಗ್ವೇಜು ಕೂಡ ಸಿಗುತ್ತೆ. ನಮ್ಮ ಕನ್ನಡ ಲ್ಯಾಂಗ್ವೇಜನ್ನು ಸಿಗುತ್ತೆ. ಕನ್ನಡ ಸಿಗಲ್ಲ ಅಂತ ಏನು ತಲೆ ಕೆಡಿಸ್ಕೋಬೇಡಿ, ಇಲ್ಲಿ ನಮ್ಮ ಕನ್ನಡನೂ ಕೂಡ ಸಿಗುತ್ತೆ. ಏನಾರ ನಿಮಗೆ ಪಿ ಡಿ ಎಫ್ ಅಲ್ಲಿ ಕನ್ನಡ ಲ್ಯಾಂಗ್ವೇಜ್ ಇದ್ರೂ ಕೂಡ ಇಲ್ಲಿ ಸಿಗುತ್ತೆ. ನೀವು ಆಡಿಯೋಗೆ ಕನ್ವರ್ಟ್ ಮಾಡಿಕೊಂಡ್ರೆ ನಿಮ್ಮ ಕನ್ನಡದಲ್ಲೇ audio ಬರುತ್ತೆ ಫ್ರೆಂಡ್ಸ್.
Armenian, Bengali, Bosnian, Burmese, Catalan, Chinese, Chinese, Croatian, Czech, Danish, Dutch, English, S, English,
okay, English ಸಿಕ್ಕಿದೆ. ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಆಡಿಯೋಗೆ ಕನ್ವರ್ಟ್ ಆಗುತ್ತೆ. ಪ್ರೊಸೆಸಿಂಗ್ ತಗೊಂಡು ಆಮೇಲೆ ಆಡಿಯೋಗೆ ಕನ್ವರ್ಟ್ ಆಗುತ್ತೆ. ನಿಮ್ಗೆ audio ಇಂಟರ್ನಲ್ ಸ್ಟೋರೇಜ್ ಎಲ್ಲಿ ಇಂಟರ್ನಲ್ ಸ್ಟೋರೇಜಲ್ಲೂ ಕೂಡ ಸೇವ್ ಆಗಿರುತ್ತೆ. ಅದೆಲ್ಲಿ ಸೇವ್ ಆಗಿರುತ್ತೆ ಅಂತಲೂ ನಿಮಗೆ ತೋರಿಸ್ತೀನಿ. ಇವಾಗ ಇಂಗ್ಲೀಷ್ ಮೇಲೆ ಕ್ಲಿಕ್ ಮಾಡೋಣ.
Esperanto, English.
Okay, ನಿಮಗೆ ಸೌಂಡ್ ಕೇಳಿಸ್ತಾ ಇರ್ಬೋದು.
Preparing page one. Processing sound on switch. Off.
Okay, processing sound ಆಗ ಆಗೋದನ್ನ ಆಫ್ ಮಾಡಿದ್ದೀನಿ. ನಿಮಗೆ ಸೌಂಡ್ ಕೇಳಿಸ್ತಾ ಇರಬೇಕು. ಇವಾಗ ಪ್ರಿಪೇರ್ ಆಯ್ತೈತೆ.
On. Off.
Okay friends, processing sound off ಮಾಡಿದ್ದೀನಿ. ಇನ್ನು ಯಾರು ನಮ್ಮ ವೀಡಿಯೋಗಿನ ಲೈಕು ಕಮೆಂಟ್ ಮಾಡಿಲ್ಲ, ಈಗಲೇ ಕೂಡ ಮಾಡಿ. ಹಾಗೆ ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಬೇಕಂದ್ರೆ ನೀವು ಕೂಡ ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಇನ್ನು ಇದು ಪ್ರೊ ಪ್ರೊಸೆಸಿಂಗ್ ಎಲ್ಲ ಆಯ್ತೈತೆ. ಯಾಕಂದರೆ ಇಲ್ಲಿ ಟೆನ್ ಪೇಜ್ ಇರೋ ಟೆನ್ ಪೇಜ್ ಇರೋದ್ರಿಂದ ಇಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಟೈಮ್ ತಗೋಬೋದು. ಮತ್ತು ನಿಮ್ಮ ಇಂಟರ್ ಇಂಟರ್ನೆಟ್ ಸ್ಪೀಡ್ ಕೂಡ ಜಾಸ್ತಿ ಇದೆ, ಸ್ವಲ್ಪ ಬೇಗ ಬೇಗ ಕೂಡ ಆಗುತ್ತೆ. ಇನ್ನು ಪ್ರಿಪೇರ್. ಓಕೆ, ನೀವು ಕೇಳಿಸ್ಕೊಂಡಿರ್ಬೋದು. ಇವಾಗ ಫುಲ್ಲು ಕಂಪ್ಲೀಟ್ ಆಗಿದೆ.
Download completed.
Okay, ನಮಗೆ ಡೌನ್ಲೋಡ್ ಕಂಪ್ಲೀಟೆಡ್ ಅಂತಲೂ ಕೂಡ ಬಂದಿದೆ. ನೆಕ್ಸ್ಟ್ ಓಕೆ ಅಂತ ಇರುತ್ತೆ, ಓಕೆ ಮೇಲೆ ಕ್ಲಿಕ್ ಮಾಡೋಣ.
Audio files downloaded at download slash instareader slash one seven one four nine eight six five zero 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 five three slash audio.
Okay friends, ಇದು audio ನಿಮಗೆ ಎಲ್ಲಿ ಸೇವ್ ಆಗಿದೆ ಅಂತಲೂ ಕೂಡ ನಿಮಗೆ ಹೇಳ್ತೈತೆ. ಇಂಟರ್ನಲ್ ಸ್ಟೋರೇಜಲ್ಲಿ ಆ ಡೌನ್ಲೋಡನ್ನು ಫೋಲ್ಡರ್ ಒಳಗಡೆ ಇನ್ಸ್ಟಾ ರೀಡರ್ ಅಂತ ಒಂದು ಫೋಲ್ಡರ್ ಇರುತ್ತೆ, ಅದ್ರ ಒಳಗಡೆ ನಿಮಗೆ ಇಲ್ಲಿ ಸೇವ್ ಆಗಿದೆ ಸೇವ್ ಆಗಿರುತ್ತೆ ಅಂತ ನಿಮಗೆ ಹೇಳ್ತಾ ಇದೆ.
OK button.
Okay ಮೇಲೆ ಕ್ಲಿಕ್ ಮಾಡೋಣ. Okay friends, Okay, ಇವಾಗ ಇನ್ಸ್ಟಾ ರೀಡರ್ನ ನಾವು ಕ್ಲೋಸ್ ಮಾಡೋಣ.
Tools button.
ಇವಾಗ ಆಲ್ರೆಡಿ ನಮಗೆ audio ಆಗಿದೆ, ಇವಾಗ ಕ್ಲೋಸ್ ಮಾಡೋಣ.
Save button.
Okay, ಇಲ್ಲಿ ನಾವು ಸೇವ್ ಅಂತ ಕೇಳ್ತಾ ಇದ್ದೀವಿ ನೋಡಿ.
No button. Yes button. Do you want to save this audiobook to read later?
Okay, ನಿಮ್ಗೇನಾದ್ರು save ಮಾಡಬೇಕಾ ಈ audio ಅಂತ ಕೇಳ್ತಾ ಇದೆ. ಅಂದರೆ ಇನ್ಸ್ಟಾಗ್ರಾಮಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ಸ ತೋರಿಸ್ನಲ್ಲ, ಅಲ್ಲಿ ಎಮ್ ಟಿ ಅಂತ ಇತ್ತಲ್ಲ, ಅಲ್ಲಿ ಇವಾಗ ನಾವು ಸೇವ್ ಮಾಡಿದ್ರೆ ಒಂದು ಫೈಲ್ ಅಲ್ಲಿ ನಮಗೆ ಒಂದು ಫೈಲ್ ಅಂತ ತೋರಿಸುತ್ತೆ.
Yes button.
ಏನು ನಮ್ಗೆ ಅವಶ್ಯಕತೆ ಇಲ್ಲ, ನಮ್ಮ ಇಂಟರ್ನಲ್ ಸ್ಟೋರೇ ಇಂಟರ್ನಲ್ ಸ್ಟೋರೇಜಲ್ಲಿ ಸೇವ್ ಆಗಿರೋದ್ರಿಂದ ಇದೇ ನಮ್ಗೆ ಅವಶ್ಯಕತೆ ಇಲ್ಲ, No ಕೊಡೋಣ.
No button.
ಓಕೆ, ಬ್ಯಾಕ್ ಬರೋಣ.
Create new audio. InstaReader.
Okay, full back ಬಂದಿದ್ದೀನಿ. ಇವಾಗ ನಾನು ಫೈಲ್ ಮ್ಯಾನೇಜರ್ನ ಓಪನ್ ಮಾಡ್ತೀನಿ. ನಾನು ಗೂಗಲ್ ಫೈಲ್ ಮ್ಯಾನೇಜರ್ನ ಯೂಸ್ ಮಾಡ್ತಾ ಇದ್ದೀನಿ.
It Studio. I A I G. Internet. Settings. Place. Hand cricket. Google has. Google. File. Lazarus. Files.
Okay, file manager ಸಿಕ್ಕಿದೆ.
Files. Internal storage eighty-eight G B free.
Okay, Internal ಸ್ಟೋರೇಜ್ಗೆ ಹೋಗೋಣ. ಇಲ್ಲಿ ಡೌನ್ಲೋಡ್ Folder ಒಳಗಡೆ ಇದೆ ಅಂತ ಅಲ್ಲಿ ಬಂದಿದ್ದು.
Internal storage. Backup save. Show. Caloro Zapro. Show. D C I M. Sh, download five minutes ago.
Okay, download file ಮಾಡೋಕ್ಕೆ ಹೋಗೋಣ. Okay
Nat. Internal storage. Show. More option. Internal. St- download select. InstaReader. Show file.
Okay Okay ಇಲ್ಲಿ ಇನ್ಸ್ಟಾ ರೀಡರ್ ಅಂತ ಸಿಕ್ಕಿದೆ, ಓಪನ್ ಮಾಡೋಣ.
InstaReader five minutes ago. Map. Internal. Showing in more options. Internal storage. Download. InstaReader selected. one seven one four nine eight six five zero. Show file action. Create new folder but one seven one four nine.
Okay.
Inst. Download. In one seven one.
ಒಂದು ಫೋಲ್ಡರ್ ಇದೆ ಇದು. ಇಲ್ಲೊಂದು folder Folder ಇರುತ್ತೆ, ಹತ್ರ ಒಳಕ್ಕೆ ಬರಬೇಕಾಗುತ್ತೆ.
Navigate up button. Enter. Showing in list. More options. Download. InstaReader. one seven one four nine eight six five zero zero. Audio two minutes ago.
Okay, audio two minutes ಅಂತ ಇದೆಯಲ್ಲ, ಇದೆ.
Show file action. Create new folder but show audio two minutes ago.
Audio two ಮಿನಿಟ್ಸಲ್ಲಿ ಆಗಿರೋದು. ಇವಾಗ ಇದನ್ನ ಓಪನ್ ಮಾಡೋಣ. ಓಕೆ ಫ್ರೆಂಡ್ಸ್, ಇಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ಹೇಳಿರೋ ಥರ ಒಂದೊಂದು ಪೇಜ್ಗೂ ಕೂಡ ನಮಗೆ ಸಪ್ ಸಪ್ರೇಟಾಗಿ ನಮಗೆ ಇಲ್ಲಿ ಸೇವ್ ಆಗಿರುತ್ತೆ. ಇಲ್ಲಿ ಪೇಜ್ನ ಪೇಜ್ ಒನ್, ಪೇಜ್ ಟೂ ಅಂತಲೂ ಇರುತ್ತೆ. ಅದನ್ನ ನೀವು ಕನ್ಫ್ಯೂಸ್ ಕೂಡ ಮಾಡ್ಕೋ ಮಾಡ್ಕೋಬೇಡಿ.
Navigate up button. Internal showing in list view button.
ಇಲ್ಲಿ ನಿಮಗೆ Page one, page two ಅಂತ ಫಾರ್ಮ್ಯಾಟಲ್ಲೇ ನಿಮಗೆ ಸಬ್ ಸಪ್ರೇಟು audio ಇರುತ್ತೆ.
More options but download. InstaReader. one seven one four nine eight six. Audio selected.
Audio ಅಂತ ಇದೆ ನೋಡಿ ಇಲ್ಲಿ.
Page one dot M P three, two point six six M B from three minutes ago.
Okay friends, ಇಲ್ಲಿ ನಾನು ಹೇಳ್ದಿರೋ ಥರ ಸಬ್ ಸಪ್ರೇಟು ನಮಗೆ ಸಪ್ರೇಟಾಗಿರುತ್ತೆ. ಇಲ್ಲಿ ಪೇಜ್ ಒನ್ ಇದು
two point six six M B, three show file act, page ten dot M P three, one point seven two M B from two minutes ago.
ನೋಡಿ, ಇಲ್ಲಿ ಇದು ಪೇಜ್ ಟೂ ಫ್ರೆಂಡ್ಸ್. ಇವಾಗ ನಾನು ಪ್ಲೇ ಮಾಡಿ ತೋರಿಸ್ತೀನಿ page ಒನ್ನ.
Show file actions button, two point, page one dot M P three, page one dot M P, pause button.
Page one, Lesson three, Generation of Computers. The modern computer took its shape with the arrival of your time. It had been around sixteenth century when the evolution of the computer started. The initial computer faced many changes, obviously for the betterment. It continuously improved itself in terms of speed.
Play.
ಮತ್ತು ಫ್ರೆಂಡ್ಸ್, ನಾವು ತಿರ್ಗಾ ಈ ಮುಗ್ದಾದ್ಮೇಲೆ ನಾವು ನೆಕ್ಸ್ಟ್ ಕೊಡೋ ಆಪ್ಷ ಅವಶ್ಯಕತೆ ಏನೂ ಇರಲ್ಲ. ಪೇಜ್ ಒನ್ ಮುಗಿದ ತಕ್ಷಣ ನೀವು ಗೂಗಲ್ ಫೈಲ್ ಮ್ಯಾನೇಜರ್ ಏನಾದ್ರು ಯೂಸ್ ಮಾಡ್ತಾಯಿದ್ರೆ ಪೇಜ್ ಒನ್ ಫುಲ್ ಕಂಪ್ಲೀಟ್ ಆದಮೇಲೆ ಅದೇ ಪೇಜ್ ಟೂಗೂ ಹೋಗುತ್ತೆ friends.
Accuracy, size, and price to urge the form of the fashionable day computer. This long period is often conveniently divided into the subsequent phases called computer generations. one. First generation computers nineteen forty nineteen fifty-six. two. Second generation computers nineteen fifty-six nineteen sixty-three. three. Third generation computers nineteen sixty-four nineteen seventy-one. four. Fourth generation computers nineteen seventy-one present. five. Fifth generation computers present and beyond. Before there are graphing calculators, spreadsheets, and
Play.
Okay friends, ಈ ಥರ ನಮಗೆ ನಾನು ಸ್ಟಾರ್ಟಿಂಗಲ್ಲಿ ಪಿ ಡಿ ಎಫ್ ಇತ್ತು ನನ್ನ ಹತ್ರ. ಇವಾಗ ನಾನು ಅದನ್ನ ಆಡಿಯೋಗೆ ಕನ್ವರ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಬಂದು ಯಾರೋ ಸ್ಟೂಡೆಂಟ್ ಇರ್ತಾರಲ್ಲ ಅವ್ರಿಗೆ ತುಂಬ ಯೂಸ್ ಆಗುತ್ತೆ. ಯಾವ್ದಾರ ನೋಟ್ಸ್ ಇದೆ ನೀವು ಈ ಥರ ಆಡಿಯೋಗೆ ಕನ್ವರ್ಟ್ ಮಾಡ್ಕೊಂಡು ಮಡಿಕೋಬೋದು. ಸ್ಟೂಡೆಂಟ್ಗಂತಾನೆ ಇಲ್ಲ, ನಿಮ್ಮ ಹತ್ರ ಬೇರೆಯವ್ರ ಹತ್ರನೂ ಏನಾರು ಕಂಪ್ಯೂಟರ್ ನೋಟ್ಸು ಮತ್ತು ಏನಾರ ಬೇರೆ ಯಾವ್ದಾರ ನೋಟ್ಸ್ ಇದ್ದರೂ ಕೂಡ ನೀವು ಆಡಿಯೋಗೆ ಈ ಥರ ಕನ್ವರ್ಟ್ ಮಾಡಿ ಮಡಿಕೊಂಡು ನೀವು ಕೇಳ್ಬೋದು ಫ್ರೆಂಡ್ಸ್. ಇದೊಂದು ತುಂಬ ಯೂಸ್ಫುಲ್ ಮಾಹಿತಿ ಅಂತ ನಾನು ತಿಳ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೂ ಕೂಡ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ ಯಾವ ಥರ ಕನ್ವರ್ಟ್ ಮಾಡೋದು ಅಂತ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ ಫ್ರೆಂಡ್ಸ್. ಇಷ್ಟ ಆಗಿದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರನ್ನ ನಮ್ಮ ವಾಟ್ಸಪ್ ಗ್ರೂಪ್ ಚಾನಲ್ ನೀವು ಏನಾದ್ರು ಜಾಯ್ನ್ ಆಗಬೇಕಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಮ್ಮ ನಂಬರ್ ಕೂಡ ಕೊಟ್ಟಿರ್ತೀವಿ, ನಮ್ಮ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್. ನಮ್ಮ ವಾಟ್ಸಪ್ ಗ್ರೂಪ್ ಕೂಡ ಜಾಯ್ನ್ ಆಗ್ಬೋದು ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸು. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ ಮೂಲಕ ಸಿಗೋಣ ಫ್ರೆಂಡ್ಸ್.